ಮಾಡೋರ್ ಕ್ಯಾಪ್ಟನ್ ಸರಿಯಾಗಿ ಆಕ್ಷನ್ ಡೈರೆಕ್ಷನ್ ಕೊಟ್ರೆ ಗೆಲ್ಪ ಡೈರೆಕ್ಟರ್ ಟೋಪಿ ಹಾಕೊಂಡು ಯಾವ್ದಾರು ಕೂಡ ಹಿಂಗ್ ಆಗಲಿ ಕೂತ್ಕೊಂಡ್ರೆ ಇದ್ದಾಟ ಹೋದ್ರೆ ಚುನಾವಣೆ ಇದು ಡೈರೆಕ್ಟರು ಪ್ರೊಡ್ಯೂಸರ್ ಒಬ್ಬರೇ ಇರ್ತಾರಲ್ಲ ಹಿಂಗಾಗಿ ಸರಿಯಾಗಿ ಡೈರೆಕ್ಷನ್ ರೈಟ್ ಅಪ್ ಎಲ್ಲ ಸರಿ ಬೇಕಲ್ಲ ಅದು ಅವ್ರ ಯಾರು ಸ್ವಲ್ಪ ನೆಗ್ಲಿಜೆನ್ಸಿ ಮಾಡ್ರೆ ಸೋಲ್ ಆಗ್ಬೇಕು ಈ ಸರಿ ಸ್ವಲ್ಪ ಆಯ್ತು ಅನ್ಸುತ್ತೆ ಈ ಸರಿ ಸ್ವಲ್ಪ ಆಯ್ತು ಅನ್ಸುತ್ತೆ

चंपा हिन्डेपूसर सर आगे तीर्मान सर जारक रेडीपक यारूस वेंट हॉस्पिटल ಗೆ ಕಳಿಸ್ಕೋದಲ್ಲ ಕನ್ನಡದಲ್ಲಿ ಕಡಿಮೆ ತಾಣ ಬರೋದಕ್ಕೆ ಓವರ್ ಕಾನ್ಫಿಡೆಂಟ್ ಆಗಿ ಕಾರಣ ಕನ್ಸೈನ್ ಐಡಿ ಬೆಟಿಂಗ್ ಥ್ಯಾಂಕ್ ಯು हेलो ಸರ್ ಸರ್